CM ವಿಚಾರವಾಗಿ ಜಟಾಪಟಿ ನಡೀತಿತ್ತು ಸರ್. ಯತೀಂದ್ರ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಸರ್, ಸಿದ್ದರಾಮಯ್ಯ ಅವರೇ 5 ವರ್ಷಗಳ ಕಾಲ CM ಅಂತ.
ಇದು ಸೆಟಲ್ಡ್ ಆಗಿರೋ ವಿಚಾರ ಅಂತ
ತಾವು ಡೇಟನ್ನು ಕೂಡ ಮೆನ್ಷನ್ ಮಾಡಿದ್ರಿ.
ನಾನು ಗೊತ್ತಿಲ್ಲ, ನಾನು ಅವ್ರ ವಿಚಾರದ ಬಗ್ಗೆ ನನಗೆ ಆರೋಗ್ಯ ಸರಿ ಇರಲಿಲ್ಲ. ನಾನು ಅವರ ವರದಿ ಆಗಲಿ ಅವ್ರ ಸುದ್ದಿ ಆಗಲಿ ನನ್ನ ಗಮನಕ್ಕೆ ಬಂದಿಲ್ಲ, ನಾನು ಅದನ್ನು ನೋಡಿಲ್ಲ. ನಾನು ನೋಡದೆ ಮಾತಾಡೋದು ಚೆನ್ನಾಗಿರಲ್ಲ. ನಾನು ಗೊತ್ತಿಲ್ಲ.
ಇವತ್ತು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಸರ್.
ನಾನು ಈಗ ತಾನೇ ಯಾವುದೋ ಪಂಚಾಯತಿ ಕಟ್ಟಡ ಇವತ್ತು ನೂತನವಾಗಿ ಹೊಸ ಕಟ್ಟಡ ಕಟ್ಟಿದ್ರು ವಿಭೂತ್ಕೆರೆ ಪಂಚಾಯತಿನಲ್ಲಿ, ಅದನ್ನು ಉದ್ಘಾಟನೆಗೋಸ್ಕರ ನಾನು ಬಂದಿದ್ದೆ. ನಾನು ವಿನಾಕಾರಣ ನಾನು ನೋಡದೆ ಮಾಡಿದ್ರೆ ನಾನು ಇದು ಮಾಡೋಕ್ಕಾಗಲ್ಲ. ನಾನು ಮೊದಲು ನಿಮಗೆ 2 ಡೇಟು 6, 9 ಅಂತ ಹೇಳಿದ್ದೆ. ಆದರೆ ಮೂರನೇ ಡೇಟ್ ನಾನು ಫೇಲ್ ಆಗಿ ಕೊಡಲ್ಲ. ಮೂರನೇ ಡೇಟ್ ಹೇಳಿದ್ನಲ್ಲ, ಮೂರನೇ ಡೇಟ್ ನಾವೇ ಕೊಡ್ತೀವಿ.
ಸಂಕ್ರಾಂತಿ ಬೇರೆ ಹೇಳಿದ್ರಿ ಸರ್.
ಈಗ ಅತಿ ಶೀಘ್ರದಲ್ಲೇ ನಾವೇ ಮೂರನೇ ಡೇಟ್ ನಾವೇ ಕೊಡ್ತೀವಿ, ಅದು ಫೇಲ್ ಆಗೋ ಕೊಡಲ್ಲ.
ಸರ್, ಹೈಕಮಾಂಡೇ ಗ್ರೀನ್ ಸಿಗ್ನಲ್ ಕೊಟ್ಟಿದೆ ಅನ್ನೋ ಒಂದು ಮಾತನ್ನ
ಅಲ್ಲ, ಆಸ್ MLA ಆಗಿ ತಾವು ಹೇಳ್ತಿದ್ದೀರಿ ಸರ್.
ಕೊಟ್ಟಿದ್ದೆ ಅನ್ನೋ ಮಾತು ಹೇಳಿದ್ರು.
ಹೇಳಿದ್ದಾರೆ ಸರ್.
ಹಾಂ,
ಹೈಕಮಾಂಡು ಗ್ರೀನ್ ಸಿಗ್ನಲ್ ಕೊಟ್ಟಿದ್ದೆ 5 ವರ್ಷ
ಹೈಕಮಾಂಡೇ ಗ್ರೀನ್ ಸಿಗ್ನಲ್ ಕೊಟ್ಟಿದೆ ಅನ್ನೋ ಒಂದು ಮಾತು
ಗ್ರೀನ್ ಸಿಗ್ನಲ್
ಇರಕ್ಕೆ.
ಹೇಳಿದ್ದಾರೆ.
ಮೀನ್ಸ್ ಅಂದ್ರೆ 5 ವರ್ಷ.
ನಾನು ಹೇಳಿದ್ನಲ್ಲ, ನಾನು 2 ವಾರದಿಂದ ನಾನು ಸೆಷನ್ಗೂ ಹೋಗಿಲ್ಲ.
ಹೌದು ಸರ್.
ನಾನು ಒಂದು ವಾರ ಹೋಗಿದ್ದೆ, ಎರಡನೇ ವಾರದಲ್ಲಿ ನಾನು ಸೆಷನ್ಗೆ ಹೋಗಿಲ್ಲ. ನಾನು ಯಾವುದೇ ರೀತಿಯಾದಂಥ ಮಾಧ್ಯಮದ ಪ್ರಕಟಣೆಗಳಾಗಲಿ ಸುದ್ದಿಗಳಾಗಲಿ ನಾನು ನೋಡಲಿಲ್ಲ. ನನ್ನ ಕಣ್ಣು ಆಪ್ರೇಷನ್ ಆಗಿತ್ತು, ಅದಕ್ಕೋಸ್ಕರ
ಇವತ್ತು ಮೈಸೂರಲ್ಲಿ ಕೊಟ್ಟಿದ್ದಾರೆ ಸರ್. ಅಂದ್ರೆ 5 ವರ್ಷ ಮುಂದುವರಿತಾರೆ. ಇವೆಲ್ಲ ಕೆಲವೊಂದಷ್ಟು ಜನ ಮಾತ್ರ ಹಿಂಗೆ ಹೇಳಿಕೆಗಳನ್ನ ಕೊಡುವಂಥದ್ದು ಅಂತ ಹೇಳಿದ್ದಾರೆ ಸರ್.
ಅದನ್ನೆಲ್ಲ
ಸ್ವತಃ CM ಅವ್ರ ಪುತ್ರ ಹೇಳಿರುವಂಥದ್ದು ಸರ್.
ಅದೇ ನಾನು ಈಗಾಗಲೇ ಮೊದಲು ಕೂಡ ಹೇಳಿದ್ದೀವಿ, ನಾವು ಶಿವಕುಮಾರ್ ಅವ್ರಿಗೆ ಒಂದು ಅವಕಾಶವನ್ನು ನಾವು ಕೊಡಬೇಕು. ನ್ಯಾಯಯುತವಾಗಿ ಅವರ ಒಂದು ಸೇವೆ, ಅವರ ಸಂಘಟನೆ, ಅವರ ಹೋರಾಟ, ಪಕ್ಷಕ್ಕೆ ಅವರು ಕೊಟ್ಟಂಥ ಒಂದು ಶಕ್ತಿ ಇದುವರೆಗೂ ಯಾರೂ ಕೂಡ KPSC ಅಧ್ಯಕ್ಷರಾಗಿ ಯಾರೂ ಕೊಡಲಿಲ್ಲ. ಸೊ ಇವತ್ತು ಅವ್ರು ಕೊಟ್ಟಿದ್ದಾರೆ. ಸೊ ನಾವೆಲ್ಲರೂ ಕೂಡ ಅವರ ಬೆಂಬಲಕ್ಕೆ ನಿಂತಿದ್ದೀವಿ. ಅವರನ್ನು ನಾವು CM ಆಗಿ ನೋಡಬೇಕು, ಆ ಸ್ಥಾನದಲ್ಲಿ ಅವರು ಉತ್ತಮವಾದಂಥ ಆಡಳಿತವನ್ನು ಕೊಡ್ತಾರೆ ಅಂದ್ಬಿಟ್ಟು ಒಂದು ನಿರೀಕ್ಷೆನ ನಾವು ಇಟ್ಟಿದ್ದೀವಿ. ಅತಿ ಶೀಘ್ರದಲ್ಲಿ ಅವ್ರು ಆಗ್ತಾರೆ ಅಂತ ಹೇಳಬಲ್ಲೆ. ನಾನು ಮೂರನೇ ಡೇಟು ನಾನು ಕೊಡ್ತೇನೆ.
ಒಂದು 2 ನಿಮಿಷ ಸರ್.